ನಮಸ್ಕಾರ, ಆರ್ಜಿ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ, ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ಸದಲಗಾ ಪಟ್ಟಣದಲ್ಲಿ ಮಾನವೀಯತೆಯನ್ನು ಮೆರೆದ ಸದಲಗಾದ ಪಿಎಸ್ಐ ಆರ್ವೈ ಬೀಳಗಿ. ಸದಲಗಾ ಪಟ್ಟಣದ ಗಣಪತಿ ಮಂದಿರದ ಹತ್ತಿರದಲ್ಲಿರುವ ರಸ್ತೆ ಅಪಘಾತದಲ್ಲಿ ಬಸ್ಸು ಮತ್ತು ಬೈಕಿನ ಮಧ್ಯೆ ಡಿಕ್ಕಿ ಸಂಭವಿಸಿದಾಗ ಬೈಕ್ ಚಾಲಕನಿಗೆ ಮುಖಕ್ಕೆ ಪೆಟ್ಟು ಬಿದ್ದು ಬಾಯಿಂದ ರಕ್ತ ಹರಿಯುತ್ತಿರುವಾಗ ವಿಷಯ ತಿಳಿದು ಕೂಡಲೇ ಸ್ಥಳಕ್ಕೆ ಬಂದ ಪಿಎಸ್ಐ ಆರ್ವೈ ಬೀಳಗಿ ಇವರು ಆಂಬ್ಯುಲೆನ್ಸ್ ಬರುವ ದಾರಿ ಕಾಯದೆ ಗಾಯವಾದ ವ್ಯಕ್ತಿಯನ್ನು ಜನರ ಸಹಾಯದಿಂದ ಎತ್ತಿಕೊಂಡು ಸದಲಗಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಮ್ಮ ವಾಹನದಲ್ಲಿ ಕರೆದೊಯ್ದು ಮಾನವೀಯತೆಯನ್ನು ಮೆರೆದು ಗಾಯವಾದ ವ್ಯಕ್ತಿಯ ಜೀವನ ಹಾನಿಯನ್ನು ತಪ್ಪಿಸಿದ ಬಗ್ಗೆ ಒಂದು ವಿಶೇಷ ವರದಿ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡರು ತಮ್ಮ ಸ್ವಂತ ಕೆಲಸಕ್ಕೆ ಚಿಕ್ಕೋಡಿಯಿಂದ ಕೊಲ್ಲಾಪುರಕ್ಕೆ ಹೊರಟಿರುವಾಗ ನಿಪ್ಪಾಣಿ ರೋಡ್ ಹಂಡ್ಯನವಾಡಿ ಹತ್ತಿರ ಎರಡು ಮಂಗಗಳು ರೋಡ್ ದಾಟುವಾಗ ನಿಪ್ಪಾಣಿದಿಂದ ಬರುತ್ತಿರುವ ವೇಗವಾಗಿ ಒಂದು ಸ್ವಿಫ್ಟ್ ಕಾರ್ ಒಂದು ಮಂಗ ದಾಟಿ ಇನ್ನೊಂದು ಮಂಗ ದಾಟುವ ಸಂದರ್ಭದಲ್ಲಿ ಡಿಕ್ಕಿ ಹೊಡೆದು ಹೋಯಿತು. ಅದೇ ಸಮಯದಲ್ಲಿ ಹೊರಟ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡರು ಕಾರು ನಿಲ್ಲಿಸಿ ನೋಡಿದರು. ಸ್ಥಳದಲ್ಲಿ ಕೋತಿ ಮರಿ ಮೃತಪಟ್ಟಿತ್ತು. ಅದನ್ನು ಸ್ಥಳದಲ್ಲಿಯೇ ಇದ್ದ ರೈತರಿಗೆ ಶವ ಸಂಸ್ಕಾರ ಮಾಡಿ ಎಂದು ಹೇಳಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಹೆಣ್ಣು ಕೋತಿಯನ್ನು ಜೀವ ಉಳಿಸಲು ಚಿಕ್ಕೋಡಿಯ ಪಶು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡುವ ಸೆಕೆಂಡುಗಳಲ್ಲಿ ಕೋತಿಯು ತನ್ನ ಕೊನೆಯ ಉಸಿರು ಬಿಟ್ಟಿತು. ತಾಲೂಕಾ ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡರು ಬೇಜಾರಾದರು. ನಂತರ ಪುರಸಭೆಗೆ ವಿಷಯ ತಿಳಿಸಿ ತಮ್ಮ ಕೆಲಸಕ್ಕೆ ತಿರುಗಿದರು. ನಿಜಕ್ಕೂ ಎಲ್ಲ ಟೈಮಲ್ಲೂ ಸೇವೆ ಸಲ್ಲಿಸುವ ನಿಜವಾದ ಜನಸೇವಕನಾಗಿ ಕಾರ್ಯ ಸಲ್ಲಿಸುತ್ತಿದ್ದಾರೆ. ಕೋತಿಯನ್ನು ರಕ್ಷಿಸುವ ಸಂದರ್ಭದಲ್ಲಿ ಕಾರ್ ಚಾಲಕ ರಾಹುಲ್ ಪಾಟೀಲ್, ಅಭಿಷೇಕ್ ಗಾಡಿಕರ್, ಅಜಿತ್ ವಾಗಾಯಿ ಕೈ ಜೋಡಿಸಿದರು. ನಿನ್ನೆ ದಿನ ಸುರಿದ ಭಾರೀ ಮಳೆಯಿಂದ ಗೋಕಾಕ್ ತಾಲೂಕಿನ ಕೊಣ್ಣೂರಲ್ಲಿ ಹಲವು ಪ್ರದೇಶದಲ್ಲಿ ನೀರು ನುಗ್ಗಿದ ಕಾರಣ ಮನೆಯಲ್ಲಿ ನೀರು ನುಗ್ಗಿ ಹಲವಾರು ಮನೆಗಳು ಜಲಾವೃತಗೊಂಡು ಜನಜೀವನ ಅಸ್ತವ್ಯಸ್ತವಾಗಿದ್ದು, ಇತ್ತ ಮಳೆ ನೀರು ಹರಿದು ಹೋಗಲು ಜೆಸಿಬಿಯಿಂದ ಕೊಣ್ಣೂರಲ್ಲಿನ ಮುಖ್ಯ ರಸ್ತೆಯನ್ನು ಅಗೆಯಲಾಗಿತ್ತು. ಇವತ್ತು ಅದನ್ನು ಮುಚ್ಚಿದ್ದರಿಂದ ಹಾಯ್ದು ಹೋಗುವ ವಾಹನಗಳು ಸಿಲುಕಿಕೊಂಡು ಸಂಚಾರಕ್ಕೆ ಅಡಚಣೆ ಉಂಟಾಗಿದೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಜನರಿಗೆ ತೊಂದರೆಯಾಗದಂತೆ ಕೆಲಸ ಮಾಡಿಸುತ್ತಿದ್ದಾರೆ.